ಅವ್ರ ಜೊತೆ ಇರೋರು ಅವರು ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿತ್ತು ಸೂಪರ್ ಆಗಿದೆ ಅಣ್ಣ ದುಡ್ಡು ಗೊತ್ತಾಯ್ತ ಏನ್ ಬೇಕಾದ್ರು ಮಾಡ್ತಾರೆ ಇವ್ ನಾ ಈ ಮೂವಿ ನೋಡಿದ್ರೆ ಚೆನ್ನಾಗಿದೆ ಸಖತ್ತಾಗೈತೆ ಬ್ರೋ ಸೂಪರ್ ಐತೆ ಲಾಯರ್ ಲಾಯರ್ ಕರೆಕ್ಟ್ರೆ ಬ್ರೋ ಇಸ್ ಆಗಿರೋ ಆತ ಅಂತ ಲಾಯರ್ ನಮ್ಮ ಬೆಂಗಳೂರಲ್ಲಿ ಇರಬೇಕಂತ ಆಸೆ ಪಡ್ತಾ ಇದ್ದೀನಿ ಬ್ರೋ ಸರ್ ಸಮಾಜದಲ್ಲಿ ರಕ್ಷಕರ ಭಕ್ಷಕರಾದರೆ ಸಾಮಾನ್ಯ ಪ್ರಜೆಗಳಿಗೆ ಏನೇನು ತೊಂದರೆ ಆಗುತ್ತೆ ಹೆಂಗೆಲ್ಲ ಹೋಗುತ್ತೆ ಅನ್ನೋದೇ ಸ್ಟೋರಿ ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ ದಯವಿಟ್ಟು ಒಬ್ಬ ಕಲಾವಿದನಾಗಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತು ಸೊ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ದಯವಿಟ್ಟು ಕರ್ನಾಟಕ ಜನತೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಬೋದು ಥ್ಯಾಂಕ್ ಯು ಗಾನೂನು ಕ್ರಮ ತಿಳ್ಕೋಬೇಕು ಅಂತಂದರೆ ಈಗ ಅನ್ಯಾಯ ಮಾಡ್ತಿರ್ತಾರಲ್ಲ ಅದರಲ್ಲಿ ಈ ಗಾನವಾಗಿ ಸೆಕ್ವೆ ನಡೀಬೇಕು ಮಾಡಬೇಕು ಅಂತೆಲ್ಲ ಪರ್ಫೆಕ್ಟಾಗಿ ಅದನ್ನು ಗದ್ವರ್ಸಿದ್ದಾರೆ ಅದೊಂದು ಚೆನ್ನಾಗಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾಟಕಿಯಿಂದ ಕೊನೆ ಕ್ಲೈಮೆಸೂರಿಗೇ ಸಂಪೂರ್ಣವಾಗಿ ಪರ್ಫೆಕ್ಟಾಗಿ ಬಂದಿದೆ ಕೊನೆ ಕೊನೆ ತುಂಬ ಇಂಟ್ರೆಸ್ಟ್ ಆಗುತ್ತೆ ತುಂಬ ಚೆನ್ನಾಗಿದೆ ಇಲ್ಲಿ ಸೀರಾ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೊಸ ಹೊಸದಾಗಿ ಎರಡು ಮೂರು ಫಿಲಮ್ ಮಾಡ್ತಿದ್ದಾರೆ ಇವರು ಸೀನರಟ್ಟಿಯಲ್ಲಿ ಶ್ರೀನಾರಾಗಿ ಏನೋ ಹಲೋ ಈಗರುಗಳಿದ್ದಾರೆ ದರ್ಶನಲ್ಲಿ ಸುದೀಪ ದೊಡ್ಡ ದೊಡ್ಡ ಈಗರುಗಳಿದ್ದಾರೆ ಅದೇ ಥರ ಇವರು ಬೆಳಿಬೇಕಂತ ಮಾಡೋ ಅಭಿಪ್ರಾಯ ಇದೆ ಚಲನಚಿತ್ರ ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿದೆ ನಂಗೆ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಫಿಲಮ್ ತುಂಬಾ ಚೆನ್ನಾಗಿದೆ ಮದರ್ ಸೆಂಟಿಮೆಂಟ್ ಮತ್ತೆ ಕಾಮಿಡಿನು ಇದೆ ಓವರ್ ಆಲ್ ಫೀಲಿಂಗ್ ತುಂಬಾ ಚೆನ್ನಾಗಿದೆ ಎಲ್ಲರೂ ನೋಡಬೇಕು ಹಾಗೆ ಎಲ್ಲರನ್ನೂ ಹಾರೈಸಬೇಕು ಥ್ಯಾಂಕ್ ಯು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗಿನ ಇದ್ರಲ್ಲಿ ತಿಳ್ಕೋಬೇಕು ಅದು ಇದೆ ಚೆನ್ನಾಗಿದೆ ಸರ್ ನಾನೇ ಚೈಲ್ಡ್ ಇರೋ ಕ್ಯಾರೆಕ್ಟರ್ ನಲ್ಲಿ ಮಾಡಿದ್ದೆ ತುಂಬಾ ಚೆನ್ನಾಗಿತ್ತು ಮೂವಿ ತುಂಬಾ ಮೂವಿ ಅದ್ಭುತವಾಗಿದೆ ಇದು ಯಾಕಂದ್ರೆ ಚಿತ್ರಕತೆ ಸಂಭಾಷಣೆ ಬಹಳ ಅದ್ಭುತವಾಗಿದೆ ಯಾಕಂದ್ರೆ ಈ ಕಾಲದಲ್ಲಿ ನಾನೇ ಜಾಣ ನಂಗೆಲ್ಲ ಈಗ ದಟ್ರು ಯಾವ ತರ ಬುದ್ಧಿವಂತ ಓಡತ್ತರಮ್ಮದು ಈ ಮೂವಿಯಲ್ಲಿ ಇದೆ ಈಗ ಅಂತ ದಟ್ರು ಯಾರೋ ಜಾಣ್ಯಾರ ಈ ಮೂವಿಯಲ್ಲಿ ನೋಡಿ ಬಹಳ ನಾವು ತಿಳ್ಕೋಬೇಕಾಗಿದೆ ಇದ್ರಲ್ಲಿ ನಾನೇ ದಡ್ಡ ನಾನೇ ಜನ ಅಂದಾಗ ಈಗ ಆ ಥರ ಕಾಲಿಲ್ಲ ಈಗ ದಡ್ಡ ದಡ್ಡ ಅಂತೀವಲ್ಲ ಬಹಳ ಮೈಂಡ್ ಬಹಳ ಚುರುಕಾಗಿದೆ ಅಂತ ಒಂದು ಬುದ್ಧಿವಂತಿಕೆಯಿಂದ ಲಾಯರ್ ಬಹಳ ತುಂಬ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ ಇದೇ ಟೀಮ್ಗೆ ಆಲ್ ದಿ ಬೆಸ್ಟ್ ತುಂಬ ಚೆನ್ನಾಗಿದೆ ಬೆಳೆಯೋರಿಗೆ ಕಾಲೆಳಿತಾರೆ ಅನ್ನೋದಕ್ಕೆ ಇದು ಒಳ್ಳೆ ಸಾಕ್ಷಿ ಮತ್ತೆ ಯಾವತ್ತಿದ್ರೂ ಒಳ್ಳೆತನ ಗೆದ್ದೆ ಗೆಲ್ಲುತ್ತೆ ಅನ್ನೋದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ ಇಂಥ ಸಿನಿಮಾಗಳು ಬರಬೇಕು ನಮ್ಮ ಕನ್ನಡದಲ್ಲಿ ಆಸ್ ಎ ಟೆಕ್ನಿಷಿಯನ್ ಆಗಿ ಟೆಕ್ನಿಕಲಿ ವರ್ಕ್ ತುಂಬಾ ಚೆನ್ನಾಗಿದೆ ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಬೋದು ಆಮೇಲೆ ಡೈರೆಕ್ಷನ್ ಆಗಿರ್ಬೋದು ಆಮೇಲೆ ಟೀಮ್ ಗೆ ಬೇಕೋ ಬೇಕಾದ ಪ್ರೊಡ್ಯೂಸರ್ ಅದನ್ನ ಕಲ್ಪಿಸ್ಕೊಂಡಿದ್ದಾರೆ ಅನ್ನೋದು ನಮಗೆ ತುಂಬಾ ಖುಷಿ ಇಂಥ ಇಂದ ಸಿನಿಮಾಗಳು ಬರಬೇಕು ಎಲ್ಲರೂ ಥೇಟರ್ ಬನ್ನಿ ಸಿನಿಮಾ ನೋಡಿ ಕನ್ನಡ ಚಿತ್ರರಂಗನ ಉಳಿಸಿ ಮೂವಿ ಅಂತೂ ತುಂಬಾ ಅದ್ಭುತವಾಗಿ ಬಂದಿದೆ ಎಲ್ಲರೂ ದಯವಿಟ್ಟು ಬಂದು ಮೂವಿ ನೋಡಿ ಮೂವಿ ಚೆನ್ನಾಗಿದೆ ಒಳ್ಳೆ ಹಳ್ಳಿ ಫಿಲಮ್ ಸೂಪರ್ ಆಗೈತಂತೆ ಮೂವಿ ಚೆನ್ನಾಗಿದೆ ಸೂಪರ್ ಆಗಿದೆ ಮೂವಿ ನಮಗೆ ಸಿನಿಮಾ ಶುರು ಆದಾಗ ಗೊತ್ತೇ ಆಗಲ್ಲ ಇದು ಸಸ್ಪೆನ್ಸ್ ಕಲರ್ ಮೂವಿ ಅಂತ ನಿಮ್ಗೆ ಎಂಡಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಡೈರೆಕ್ಟ್ರು ಅಂಡ್ ನರೇಶನ್ ತುಂಬಾ ಚೆನ್ನಾಗಿದೆ ಅಂಡ್ ನೇಟಿವಿಟಿನ ನಾವು ನಮ್ಮ ಹಳ್ಳಿ ಕುತ್ಕೊಂಡು ಈ ಸಿನಿಮಾ ನೋಡ್ತಾ ಇದೀವಿ ಅನ್ನೋ ಫೀಲ್ ಬರುತ್ತೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ ನೀವು ನೋಡಿದಾಗೇ ಸೆಕೆಂಡ್ ಹಾಫ್ ಅಲ್ಲಿ ಕೆ ಕೆ ಶಿಳೆ ಎಲ್ಲ ಕೇಳಿಸ್ತಾ ಇದೆ ಆಕ್ಚುಲಿ ಜನ ಎಂಜಾಯ್ ಮಾಡೋಕ್ ಸ್ಟಾರ್ಟ್ ಮಾಡಿದ್ರು ಒಂದೊಂದೇ ವಿಷಯ ರಿವೀಲ್ ಆಗಿದ ತಕ್ಷಣ ಜನ ಅದಕ್ಕೆ ಕರೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆದ್ರು ಫಸ್ಟ್ ಆಫ್ ಅಲ್ಲಿ ಒಂದು ಹಳ್ಳಿ ಸೊಬಗು ಒಂದು ನೇಟಿವಿಟಿ ಹಳ್ಳಿಲಿ ಏನೇನು ಇರುತ್ತೆ ಯಾವುದೇ ವಿಷಯ ಇರುತ್ತೆ ಒಬ್ಬ ಪಂಚಾಯತ್ ಮೆಂಬರ್ ಆದರೆ ಏನೇನು ಮಾಡ್ತಾನೆ ಆ ಥರ ವಿಚಾರಗಳ ಬಗ್ಗೆ ಹೋಗುತ್ತೆ ಸೆಕೆಂಡ್ ಆಫ್ ಅಲ್ಲಿ ಒಂದು ಬಿಸ್ಟನ್ ಟರ್ನು ಅಲ್ಲಿ ಈ ತರ ಒಂದು ಘಟನೆ ಆದ್ರೆ ಹೇಗೆ

वाच द फस्ट डे फर्स्ट शो अट्रिवे थेटर ऑडियंस जो कृष्णा अलग अर्जुन अर्जुन अरे कृष्णा अ संभवी युग युगे तुम दौड़ आक्टर्स प्लस न्यू टेट के होस टेटे युग समन्वय निम् आशीर्वाद निम् प्रोत्साह ब्लेसिंग्स निम्बीबैक नमेंगे टीम के बे प्लज डू वाच द फिल्म आन नम टीम के ब्लैस प्लीज ब्लैस आम फीडबैक नमें बे प्लस थैंक यू सो मच ಎವ್ರಿ ಸೀನ್ಗೂ ಎಲ್ಲ ರಿಯಾಕ್ಷನ್ ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ರಲ್ಲ ಒಂದೊಂದು ಎಂಟ್ರಿ ಇದಾಗ್ಲೂ ಒಂದೊಂದು ಸಸ್ಪೆನ್ಸ್ ಗಳು ಟರ್ನ್ ಆದಾಗಲ್ಲ ಬಿಸಿಲ್ ಹೊಡಿತಾ ಇದ್ರು ಅದೇ ಇಂಪಾರ್ಟೆಂಟ್ ಆಗುತ್ತೆ ಕಾಮಿಡಿ ಸೀನ್ ಸೀನ್ ಗಳು ಬಂದಾಗ ನಕ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು ಸೊ ನಾವು ಎಷ್ಟು ಮಟ್ಟಿಗೆ ತಲುಪಿದೀವಿ ಅನ್ನೋದು ರೀಚ್ ಆಗಿದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ಗೊತ್ತಾಗುತ್ತೆ ಸೊ ಅವ್ರ ಮಧ್ಯದಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದೆ ನಾನು ತುಂಬಾ ಖುಷಿ ಆಗ್ತಿದೆ